ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದಲ್ಲಿ ವಂದಿಸ್ಕೊಳ್ತಾ, ನಿನ್ನೆ ನಮ್ಮ ಪ್ರಿಯದರ್ಶಿನಿ ದೇವಾಡಿಗರು ಒಂದು ಪ್ರಶ್ನೆ ಮಾಡಿದರು. ಯಾವುದಂತ ಪತ್ರಿಕೆಯವ್ರಿಗೆ ಕೂಡ ಗೊತ್ತಿದೆ, ಎಲ್ಲ ನಿನ್ನೆ ವಿಡಿಯೋ ಎಲ್ಲ ನೋಡಿದ್ದೇವೆ ನಾವು. ಏನು ಪ್ರಶ್ನೆ ಮಾಡಿದ್ರು ಅಂತ ಹೇಳಿದರೆ, ಗೌರಿ ದೇವಾಡಿಗರು ಹಿಂದೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇರುವಾಗ ಏನು ಮಾಡ್ತಾ ಇದ್ರಂತ ನನಗೆ ಗೊತ್ತಿಲ್ಲ ಅಂತೇಳಿ ಹೇಳಿದರು. ನಾನು ಹಿಂದೆ ತಾಲೂಕ್ ಪಂಚಾಯತ್ ಸದಸ್ಯ ಆಗುವ ಮೊದಲು ಒಂದು ಬಡ ಕುಟುಂಬದ ಒಂದು ಕೂಲಿ ಕಾರ್ಮಿಕರ ಮಗಳಾಗಿ ನಾನು ಕೂಡ ಕೂಲಿ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದವಳು. 2005ರಲ್ಲಿ ನಮ್ಮನೆಗೆ ನನ್ನ ಮಾವ BJP ಮುಖಂಡ ರಾಮದೇವಾಡಿಗ ಅಂತ, ದಿವಂಗತ ರಾಮದೇವಾಡಿಗರು ನಮ್ಮ ಮನೆಗೆ ಬಂದರು. ನನಗೆ ಆವಾಗ ರಾಜಕೀಯ ಏನಂತ ಕೂಡ ಗಂಧಗಾಳಿ ಕೂಡ ನನಗೆ ಗೊತ್ತಿರಲಿಲ್ಲ 2005ರಲ್ಲಿ. ಆವಾಗ ಮಗ ನೀನು ರಾಜಕೀಯಕ್ಕೆ ಬರಬೇಕು, ನೀನು ನಿಲ್ಲಬೇಕು, BJPಯಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯ ಅಭ್ಯರ್ಥಿಯಾಗಿ ನಿಲ್ಲಬೇಕು ಅಂತ ಹೇಳಿದ್ರು. ನಾನು ಆಗೋದಿಲ್ಲ, ನನಗೆ ಏನೂ ಅರ್ಥನೇ ಆಗೋದಿಲ್ಲ ಅಂತೇಳಿ ಹೇಳಿದೆ. ಆವಾಗ ಆಯಿತು, ಇಲ್ಲ ನಿಲ್ಲಲೇಬೇಕಂತೇಳಿ ನನಗೆ ನಿಲ್ಲಿಸಿದ್ರು, ಒತ್ತಾಯ ಮಾಡಿ ನಿಲ್ಲಿಸಿದ್ರು. ನಿಲ್ಲಿಸಿದಾಗ ನಾನು ಆವಾಗ ಅಭ್ಯರ್ಥಿಯಾಗಿ ಗೆದ್ದೆ. 2005ರಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯೆಯಾಗಿ ಗೆದ್ದೆ. ಅದು ಪ್ರಿಯದರ್ಶಿನಿ ತಾಯಿಯವರು ಶಾರದಾ ಡಿ ಬಿಜೂರವರು ಆವಾಗ ಜಿಲ್ಲಾ ಪಂಚಾಯತ್ ಸದಸ್ಯೆಯಾಗಿ ಅವರು ಆಯ್ಕೆಯಾದರು. ಆದ ನಂತರ 2016ರಲ್ಲಿ, 2010ರಲ್ಲಿ ನಾನು ಶಿರೂರು ಕ್ಷೇತ್ರದ ಜಿಲ್ಲಾ ಪಂಚಾಯತ್ ಅಭ್ಯರ್ಥಿಯಾಗಿ ಶಾರದಾ ಡಿ ಬಿಜೂರು ಕಾಂಗ್ರೆಸ್ಸಿಂದ, ನಾನು BJಪಿಯಿಂದ ನಿಂತೆ, ಅಭ್ಯರ್ಥಿಯಾಗಿ ನಿಂತೆ. ಆಗ ನಾನು 3000 ಅಂತರದಲ್ಲಿ, ಓಟಿನ ಅಂತರದಲ್ಲಿ ನಾನು ಗೆದ್ದೆ. ಗೆಲುವು ನೋಡಿದೆ. ಆದರೆ ಗೆದ್ದಾಗ ಕೂಡ ಶಾರದಾ ದೇವಾಡಿಗರು ನಾನು ಯಾವತ್ತೂ ನೋವು ಮಾಡಿದವಳಲ್ಲ, ಯಾವತ್ತೂ ಅವರನ್ನು ನೋಡಿದಾಗ ನಾನು ಆತ್ಮೀಯತೆಯಿಂದ ನಾನು ಮಾತಾಡ್ದವಳು. ಹಾಗೆ 2010ರಲ್ಲಿ ನಾನು ಗೆದ್ದವಳು, ಗೆದ್ದೆ. ನಾನು BJPಯಲ್ಲೇ ಇದ್ದೆ. BJP ಮುಖಂಡರು ನಂಗೆ ಒಳ್ಳೆ ಕೆಲಸ ಮಾಡಿದ್ರು. ನಾನು ಅವ್ರ ಬಗ್ಗೆ ಯಾವತ್ತೂ ದೂರಲಿಲ್ಲ, ಯಾವ ಪತ್ರಿಕೆ ಮಾಧ್ಯಮದಲ್ಲೂ ಇದು ಮಾಡಲಿಲ್ಲ. ಒಳ್ಳೆ ಕೆಲಸ ಮಾಡಿದರು ನನ್ನೊಟ್ಟಿಗೆ. ನಾನು ಮನೆ ಮನೆಗೆ ತಿರುಗಿ, ನನ್ನ ಕೈಕಾಲಲ್ಲಿ ತಿರುಗಿದ್ದು. ನಾನು ಯಾವುದೇ ಮುಖಂಡರ ಕಾರಲ್ಲಿ ತಿರುಗಿದವಳಲ್ಲ, ಯಾರ ಗಾಡಿಯಲ್ಲಿ ತಿರುಗಿದವಳಲ್ಲ. ಯಾರೋ ನಿಮ್ಮಂಥ ಸೋದರರು ನನ್ನನ್ನು ಕರ್ಕೊಂಡು ಹೋಗಿ ಬಂದಾಗ ನಾನು ಅವರೊಟ್ಟಿಗೆ ಬರ್ತಿದ್ದೆ ಬಿಟ್ಟರೆ ನಾನು ಇದು ಮಾಡಿದವಳಲ್ಲ. ಆದರೆ ನಾನು ಅಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದೀನಿ. BJPಯಲ್ಲಿರುವಾಗಲೂ ಕೂಡ ನಾನು ಉತ್ತಮವಾದ ಕೆಲಸ ಮಾಡಿದ್ದೀನಿ. ಅದರ ನಂತರ 2016ರಲ್ಲಿ ನನಗೆ ಕಾಂಗ್ರೆಸ್ಸಿಂದ ಬಂತು. ಆವಾಗ ಕಾಂಗ್ರೆಸ್ಸಿಂದ ಬರಬೇಕಿದ್ರು ಮೊದಲೇ ಇವರು ನನಗೆ ಕಾಂಗ್ರೆಸ್ಸಿಗೆ ಇವರು ಮೊದಲು ಸೇರ್ಪಡೆ ಆದರು. ಯಾರು? ಪ್ರಿಯದರ್ಶಿನಿ ತಾಯಿಯವರು ಕಾಂಗ್ರೆಸ್ಸಿಂದ ಮೊದಲು BJPಗೆ ಸೇರ್ಪಡೆ ಆದರು. ಅದರ ನಂತರ ನಾನು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆದೆ. ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿ 2016ರಲ್ಲಿ ಕಂಬದಕೋಣ ಕ್ಷೇತ್ರದ ಅಭ್ಯರ್ಥಿಯಾಗಿ ನಿಂತೆ. ಆವಾಗ ಇವರು ಶಾರದಾ ಡಿ ಬಿಜೂರ್ ಮಗಳು ಪ್ರಿಯದರ್ಶಿನಿ ದೇವಾಡಿಗ ನನ್ನ ಎದುರುಗಡೆ ನಿಂತರು. ಅಲ್ಲಿ ನಾನು 850 ಓಟಿನ ಅಂತರಕ್ಕಿಂತ ಹೆಚ್ಚಾಗಿ ನಾನು ಗೆದ್ದೆ. ಆವಾಗ ನನಗೆ ಜನರೇ ನನ್ನನ್ನು ಗುರುತಿಸಿದರು. ಗೌರಿ ದೇವಾಡಿಗರು ಯಾರು ಅನ್ನೋದನ್ನು ಜನರೇ ನನ್ನನ್ನು ಗುರುತಿಸಿ ಗುರುತ ಮಾಡಿ ತೋರಿಸಿದ್ರು. ನಾನು ಜನರಿಗಾಗಿ ಇದ್ದವಳು, ಅಲ್ಲಿ ಕೂಡ ಜನರಿಗಾಗಿಯೇ ಕೆಲಸ ಮಾಡಿದ್ದೇನೆ. ಯಾವುದು ಅಂಬೇಡ್ಕರ್ ಸಂವಿಧಾನದ ಆಶಯದಂತೆ, ಅಂಬೇಡ್ಕರ್ ಡಾಬಿಯ ಅಂಬೇಡ್ಕರ ಆಶಯದಂತೆ ನಾನು ಜಾತಿ ಭೇದ ಮತ ಅನ್ನೋದೇ ನಾನು ಕೆಲಸ ಮಾಡಿದ್ರು. ಎಲ್ಲ ಜಾತಿ ಸಮುದಾಯದವರು ಕೂಡ ನನಗೆ ಸಪೋರ್ಟ್ ಮಾಡಿದರು. ಎಲ್ಲ ಜಾತಿ ಸಮುದಾಯದ ಪಂಗಡದಲ್ಲಿ ಬಡವ ದೊಡ್ಡವ ಅಂಥೇಳಿ ನಾನು ಇದು ಮಾಡಿದವಳಲ್ಲ, ಜಾತಿ ಕಂಡವಳಲ್ಲ, ಎಲ್ಲರೊಟ್ಟಿಗೂ ನಾನು ಮಿಂಗಲ್ ಆಗಿ ಕೆಲಸ ಮಾಡಿದೆ. ಒಳ್ಳೆ ರೀತಿಯಿಂದ ನಾನು ಕೆಲಸ ಮಾಡಿದೆ ಅನ್ನುವಂಥ ಹೆಮ್ಮೆ ನನಗಿದೆ. ಆದರೆ ನಿನ್ನೆ ಒಂದು ಪ್ರಶ್ನೆ ಹಾಕಿದರು ನನಗೆ. 9ನೇ ತಾರೀಕು ಬೆಳಿಗ್ಗೆ ಸಾಧಾರಣ 10:30ಗೆ ಒಂದು ಫೋನ್ ಬಂತು. ಫೋನ್ ಬಂದಾಗ ಈಗಲೂ ನೋಡಿ ಅವ್ರ ಮೊಬೈಲ್ ನನ್ನ ಯಾಡಿಲ್ಲ, ಮೊಬೈಲ್ ನಂಬರೇ ಯಾಡಿಲ್ಲ. ಆವಾಗ ನನಗೆ ಗೊತ್ತಾಯಿತು ಪ್ರಿಯದರ್ಶಿನಿ ದೇವಾಡಿಗರನ್ನ ಪ್ರೀತಿಯಿಂದ ಪ್ರೀತಿಯಿಂದ ಅವ್ರ ಹತ್ರ ಮಾತಾಡಿದೆ. ಪ್ರಿಯದರ್ಶಿನಿ ದೇವಾಡಿಗರು ಅಂದರೆ ನಂಬ್ರ ಮಾತ್ರ ಇತ್ತು ಅವ್ರ ಹತ್ರ, ನನಗೆ ಹೆಸರು ಬಂತು ಪ್ರಿಯದರ್ಶಿನಿ ದೇವಾಡಿಗರು ಅಂದರೆ ಏನು ಎಲ್ಲಿದ್ರಿ ಕೇಳಿದರು. ನಾನು ಹೇಳಿದೆ ಅಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ, ಅಲ್ಲಿ ಹೋಗಿ ಬರ್ತಾ ಇದ್ದೇನೆ, ಏನು ಹೇಳಿ ಅಂತ ಹೇಳಿದೆ. ನೀವು ನಮ್ಮ ಪಕ್ಷಕ್ಕೆ ಬರಬೇಕಲ್ಲ ಅಂತ ಹೇಳಿ. ಇಲ್ಲ ನಾನು ಪ್ರೀತಿಯಿಂದ ಹೇಳಿದೆ ಪ್ರಿಯದರ್ಶಿನಿ, ಇಲ್ಲ ನಾನು ಬರುವುದಿಲ್ಲ, ನಾನು ಕಾಂಗ್ರೆಸ್ಸಲ್ಲೇ ಇರ್ತೇನೆ, ನನಗೆ ಏನು ಕಾಂಗ್ರೆಸ್ಸಿನ ನನಗೆ ತೊಂದರೆ ಮಾಡಲಿಲ್ಲ, ಒಳ್ಳೆ ರೀತಿಯಿಂದ ನೋಡ್ಕೊಂಡಿದ್ದಾರೆ ನನಗೆ ಕಾಂಗ್ರೆಸ್ ಲೀಡ್ರು ಕೂಡ, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಒಳ್ಳೆ ರೀತಿಯಿಂದ ನೋಡ್ಕೊಂಡಿದ್ದಾರೆ, ನಾನು ಬರುವುದಿಲ್ಲ. ಅಲ್ಲ ನೀವು ನಿಮ್ಮ ಯಾರೋ ಹೇಳಿದ್ರಂತೆ ಗೌರಿ ದೇವಾಡಿಗರು ಬರಬೇಕನ್ನುವಂಥ ಆಸೆ ಇತ್ತು, ಆಸೆ ಇದ್ದರೆ ಅವರು ಪ್ರಿಯದರ್ಶಿನಿ ದೇವಾಡಿಗರ ಅಡ್ಡ ಹಾಕ್ತಾ ಇದ್ದಾರೆ, ಬರೋದು ಬೇಡ ಅಂತ ಹೇಳುವಂಥ ಮಾತು ಹೇಳಿದ್ದಾರೆ. ನಾನೇನೂ ಹೇಳಲಿಲ್ಲ. ನಾನು ಮೋದಿ ಇರುವ ತನಕ ನನಗೆ ರಾಷ್ಟ್ರದಲ್ಲಿ ಕೂಡ ಹುದ್ದೆ ಸಿಗ್ಬೋದು ಮೋದಿ ಇರುವ ತನಕ ಅಂತೇಳಿ, ಆಗಲಿ ದೇವರು ಒಳ್ಳೇದು ಮಾಡಲಿ ಅಂತೇಳಿ. ಹಾಗೆ ನಮ್ಮದು ಸಭಾಭವನ, ನಾನು ಸತ್ಯ ವಿಷಯ ಹೇಳಿದೆ, ಸಭಾಭವನದ ವಿಷಯದಲ್ಲಿ ಬಂತು. ಆವಾಗ ನಾನು ಹೇಳಿದೆ ಅದು ಯಾರು ಹೇಳಿದರು, ಗೋಪಾಲ್ ಪೂಜಾರ್ ಹೇಳಿದ್ದೇ ಇರ್ಬೋದು, ಬೇರೆ ಯಾರು ಹೇಳಿದ್ರು ತಪ್ಪು ತಪ್ಪೇ ಅದು. ಯಾಕಂದರೆ ಸಭಾಭವನಕ್ಕೆ ಅಡ್ಡ ಹಾಕಿದರೆ ಅದು ತಪ್ಪು ತಪ್ಪೇ ಅನ್ನುವಂಥ ಮಾತನ್ನು ನಾನು ಇಷ್ಟು ಹೇಳಿದ್ದೇನೆ ಅವರಿಗೆ. ಇಷ್ಟು ಹೇಳಿದೆ, ಒಂದು 20 ನಿಮಿಷ ನಾವು ಮಾತಾಡಿದ್ದೇವೆ. ಯಾಕಂದರೆ ನಾನು ಬರುವುದಿಲ್ಲ, ಕಾಂಗ್ರೆಸ್ಸಿಂದ BJPಗೆ ನಾನು ಬರುವುದಿಲ್ಲ, ಇಲ್ಲಿ ನಂಗೆ ಒಳ್ಳೆ ನೋಡ್ಕೊಳ್ತಾರೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಆದರೆ ಅವರು ನನ್ನ ವೈಯಕ್ತಿಕವಾಗಿ ನನ್ನನ್ನು ನಿಂದನೆ ಮಾಡಿದರು ತುಂಬ. ನಿಂದನೆ ಮಾಡಿದರು. ಅವ್ರು ಹೇಳಿದರು ನಾನೇ ಫೋನ್ ಮಾಡಿದ್ದು ಅಂತ ಹೇಳಿದರು ನಿಮ್ಮ ಪತ್ರಿಕಾ ಮಾಧ್ಯಮದ. ನಾನು ದೇವರಿಗೆ ಸಲುವಾಗಿ, ನಾನು ತಾಯಿ ದುರ್ಗಾ ಪರಮೇಶ್ವರಿ ಕೊಲ್ಲೂರು ಅಮ್ಮನವರನ್ನು ನಂಬಿದಂಥವಳು. ಅವರು ಕೊಲ್ಲೂರಿಗೆ ಬೇಕಾದರೆ ದುರ್ಗಾ ಪರಮೇಶ್ವರಿ ಅಮ್ಮ ಅವರೇ ಫೋನ್ ಮಾಡಿದ್ರು, ಆ ಕಾಲ್ ರಿಜಿಸ್ಟರ್ ನೋಡಿ ಅವರೇ ಫೋನ್ ಮಾಡಿದ್ದು. ನಾನು ಫೋನ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ನನಗೆ ಯಾಕೆ ಬೇಕು ಫೋನ್ ಮಾಡಲಿಕ್ಕೆ? ಮತ್ತು ನನಗೆ BJP ಯಾವ ಮುಖಂಡರು ಕೂಡ ನನಗೆ ಕಾಲ್ ಮಾಡಿ ನೀವು ಬನ್ನಿ ನಮ್ಮ ಪಕ್ಷಕ್ಕೆ ಅನ್ನುವಂಥ ಮಾತನ್ನು ಯಾವ ಮುಖಂಡರು ಕೂಡ ನನಗೆ ಇಲ್ಲಿಯ ತನಕ ಕಾಲ್ ಮಾಡಲಿಲ್ಲ. ನಾನು ಸುಳ್ಳು ಹೇಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾನು ಕಾಂಗ್ರೆಸ್ಸಿಂದ BJPಗೆ ಬರುವುದಿಲ್ಲ. ನನಗೆ ಒಳ್ಳೆ ಇದೆ ಕಾಂಗ್ರೆಸ್ಸಲ್ಲಿ, ಗೋಪಾಲ್ ಪೂಜಾರಿ ಒಳ್ಳೆ ನೋಡ್ಕೊಳ್ತಾರೆ. ಏನೋ ಸಣ್ಣ ಪುಟ್ಟ ನಮ್ಮಲ್ಲಿ ಮುನಾಸಭೆ ಇರ್ಬೋದು, ಅದರಿಂದ ನಾವು ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಅವರಿಗೆ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಇನ್ನು ಮುಂದೆ ನಾನು ಈ ಚರ್ಚೆಗೆ ನಾನು ಒಪ್ಪುವುದಿಲ್ಲ, ಚರ್ಚೆಗೆ ನಾನು ಬರುವುದೂ ಇಲ್ಲ. ಯಾಕಂದರೆ ಅವರು ಚರ್ಚೆ ಮಾಡ್ತಾ ಕೂತ್ಕೊಳ್ಳಿ, ನಾನು ಚರ್ಚೆ ಮಾಡೋದಿಲ್ಲ. ನಾವು ಒಂದು ಬಡವರಾಗಿ ಇಷ್ಟೊಂದು ಒಳ್ಳೆ ಎರಡೂ ಪಕ್ಷದಲ್ಲಿ ನಾನು ಒಳ್ಳೆ ಕೆಲಸವನ್ನು ನಿಭಾಯಿಸಿದ್ದೇನೆ ಅನ್ನುವಂಥ ಸಂತೋಷ ನನಗಿದೆ ಅಂತ ನಾನು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ಎಲ್ಲ ಪತ್ರಕರ್ತರನ್ನು ಸ್ವಾಗತಿಸ್ತಾ ಇದ್ದೇನೆ. ಒಂದು ಕಳೆದ 2-3 ದಿನದ ಹಿಂದೆ ಏನೆಲ್ಲ ಘಟನೆಗಳಾಗಿವೆ ಅನ್ನೋದು ತಮಗೆ ಗೊತ್ತಿರುವಂಥ ವಿಚಾರ. ದೇವಾಡಿಗ ಸಮಾಜಕ್ಕೆ ಸಂಬಂಧಪಟ್ಟಂಥ ಅನುದಾನಕ್ಕೆ ಸಂಬಂಧಪಟ್ಟಂತೆ ಕೆಲವು ಗೊಂದಲಗಳು ಸ್ಪಷ್ಟೆಯಾಗಿತ್ತು. ನಾವು ಸ್ಪಷ್ಟೀಕರಣವನ್ನು ಕೊಟ್ಟಿದ್ವಿ. ನೋಡಿ, ಅದು ಕೊನೆಯಲ್ಲಿ ಬಂದಿರುವಂಥದ್ದು ಕೇವಲ ದೇವಾಡಿಗರಿಗೆ ಮಾತ್ರ ಅಲ್ಲ, ಒಂದು 25 ಕೋಟಿ ಅನುದಾನ ಬಂದಿತ್ತು. ಅದು ಕೇವಲ ಒಂದು ಇಲಾಖೆಯ ಆದೇಶ ಪ್ರತಿಯಷ್ಟೇ. ಅದಕ್ಕೆ ಯಾವುದೇ ಕಾರಣಕ್ಕೂ ಫಿನಾನ್ಸ್ ಅಪ್ರೂವಲ್ ಆಗಲಿಲ್ಲ ಅನ್ನೋದನ್ನು ನಾವು ಕಡಖಂಡಿತವಾಗಿ ನಾವು ಹೇಳಿದ್ದೇವೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ವಾಪಸ್ ಅವರು ಪತ್ರಿಕಾಗೋಷ್ಠಿ ಮಾಡಿದಾಗ ಅವರು ಅದಕ್ಕೆ ಯಾವುದೇ ಸಮಜಾಯಿಷಿ ಕೊಡಲಿಲ್ಲ. ನಾನು ಕ್ವಶನ್ ಕೇಳಿರೋದು ಒಂದೇ ಅವರಿಗೆ, ಏನು ಕೇಳಿರೋದು ಅಂತ ಹೇಳಿದರೆ, ನಿಮಗೆ ಫಿನಾನ್ಸ್ ಅಪ್ರೂವಲ್ ಆಗಿದೆ ಇಲ್ವಾ, ಅದು ನಮ್ಮ ಪ್ರತಿಕರಣ ಕೊಡಿ. ಫಿನಾನ್ಸ್ ಅಪ್ರೂವಲ್ ಆಗಿದ್ದಿದ್ರೆ, ಯಾರಾದರೂ ತಡೆ ಹಿಡಿದಿದ್ರೆ ಅದು ನಾವು ಒಪ್ಕೊಳ್ತೇವೆ ಅನ್ನೋದನ್ನು ನಾವು ಹೇಳಿದ್ದೇವೆ. ಅವರು ಅದಕ್ಕೆ ಉತ್ತರ ಕೊಡದೆ ಅವರು ವೈಯಕ್ತಿಕವಾಗಿ ಟೀಕೆಗಳನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂತ ಹೇಳಿದ್ರೆ ವೈಯಕ್ತಿಕ ಟೀಕೆ ಮಾಡೋದು ಸಹಜ. ಈಗ ಫಸ್ಟ್ ಆಫ್ ಆಲ್ BJP ಅವರಿಗೆ ದೇವಾಡಿಗರು ನೆನಪು ಬಂದಿರುವಂಥದ್ದು ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ. ಅವರು ದೇವಾಡಿಗ ಸಮಾವೇಶ ಮಾಡೋದು ಮತ್ತು ದೇವಾಡಿಗರ ಬಗ್ಗೆ ಕಾಳಜಿಯನ್ನು ವಹಿಸುವಂಥದ್ದು. ಅವರಿಗೆ ಬಾಕಿ ಸಮಯದಲ್ಲಿ ಅವರಿಗೆ ಬರುವುದಿಲ್ಲ. ಯಾಕಂದರೆ MP ಅವರು 3 ಸಲ MP ಆಗಿದ್ರು, ಈಗ ಆಲ್ರೆಡಿ ಇರುವವರು. ಅವರು ಇದುವರೆಗೂ ದೇವಾಡಿಗರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಅನುದಾನಗಳನ್ನು ಕೊಡಲಿಲ್ಲ. ಇಷ್ಟು ವರ್ಷ ಅವರಿಗೆ ದೇವಾಡಿಗರಿಗೆ ಅನುದಾನ ಕೊಡಬೇಕು, ಅವರಿಗೆ ಒಂದು ಕಟ್ಟಡ ಮಾಡಿ ಕೊಡಬೇಕು ಅನ್ನೋದು ತಲೆಗೆ ಬರಲಿಲ್ಲ. ಬಟ್ ಈ ವರ್ಷ ಅವರಿಗೆ ಟೈಟ್ ಆಗಿದೆ. ಯಾಕಂತ ಹೇಳಿದ್ರೆ ಈಶ್ವರಪ್ಪನವರು ನಿಂತ್ಕೊಂಡಿದ್ದಾರೆ, ಒಂದು 2 ಲಕ್ಷ ಓಟ್ ಅಂತೂ ಗ್ಯಾರಂಟಿ ಅವರು ತೆಗಿತಾರೆ ಅನ್ನೋ ತಲೆಯಲ್ಲಿ ಉಂಟು ಅವರಿಗೆ. ಆ ಕಾರಣಕ್ಕೋಸ್ಕರ ಬೈಂದೂರು ಕ್ಷೇತ್ರದ ದೇವಾಡಿಗರ ಬಗ್ಗೆ ಅವರಿಗೆ ಕಾಳಜಿ ಇದ್ದಕ್ಕಿದ್ದಾಗಿ ಬಂದುಬಿಟ್ಟಿದೆ. ದೇವಾಡಿಗರಿಗೆ ಮಾತ್ರ ಅಲ್ಲ, ಎಲ್ಲ ಹಿಂದುಳಿದ ವರ್ಗದವರ ಬಗ್ಗೆ ಕೂಡ ಕಾಳಜಿ ತುಂಬ ಆಗಿದೆ ಅವರಿಗೀಗ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಜಾತಿಯ ಕಾಳಜಿಗಳು ಬರ್ತವೆ ಅವರಿಗೆ, ನಿಮ್ಗೆ ಗೊತ್ತಾಗ್ತದೆ ಮುಂದಿನ ದಿನಗಳಲ್ಲಿ. ಮತ್ತು ನನಗೆ ವೈಯಕ್ತಿಕವಾಗಿ ನನ್ನ ಹೆಸರನ್ನು ಹೇಳಿ ಪ್ರಿಯದರ್ಶಿನಿಯವರು ಒಂದೆರಡು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಪ್ರಥಮವಾಗಿ ಅವರಿಗೆ, ಮತ್ತು ನಾನು ಹೇಳಿದೆ ಮೊನ್ನೆ, ಕಾಮನ್ ಸೆನ್ಸ್ ಅಂತ ಹೇಳಿದ್ರೆ ಅವರಿಗೆ ಎಲ್ಲದರಲ್ಲೂ ತಿಳುವಳಿಕೆ ಇಲ್ಲ ಅಂತೇಳಿ ಅಲ್ಲ, ಅವರಿಗೆ ಅನುದಾನದ ಬಗ್ಗೆ ತಿಳುವಳಿಕೆ ಇಲ್ಲ, ನಿಮಗೆ ಸೆನ್ಸ್ ಇಲ್ಲ ಅಂತ ಹೇಳಿರುವಂಥದ್ದು. ಈಗ ನಾನು ಹೇಳ್ತಾ ಇದ್ದೇನೆ ಆ್ಯಕ್ಚುಲಿ ಅವರಿಗೆ ಈ ಗೆಸ್ಟ್ ಲೆಕ್ಚರ್ ಬಗ್ಗೆನೂ ಕೂಡ ಅವರಿಗೆ ತಿಳುವಳಿಕೆ ಇಲ್ಲ ಖಂಡಿತವಾಗಿ. ಕಾಮನ್ ಸೆನ್ಸ್ ಅಂತೇಳಿ ಹೇಳಿದ್ರೆ ಅವರಿಗೆ ಸಿಟ್ಟು ಬರ್ತದೆ. ಯಾಕಂದರೆ ನಾವು ಅವ್ರಿಗೆ ಹೇಳ್ತೇನೆ, ಅವರಿಗೆ ತಿಳುವಳಿಕೆ ಇಲ್ಲ, ಅವರು ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನೋಡಿ, ಸರ್ಕಾರಿ ನೌಕರರು ಯಾವ ರಾಜಕೀಯ ಚಟುವಟಿಕೆಗಳಲ್ಲೂ ಭಾಗವಹಿಸಬಾರ್ದು, ಅದು ಕಡ್ಡಾಯ ಕಟ್ಟಪ್ಪಣೆ. ಯಾಕಂತ ಹೇಳಿದ್ರೆ ಅವರಿಗೆ ಚುನಾವಣೆ ಕರ್ತವ್ಯ ಇರ್ತದೆ. ಆ ಕಾರಣಕ್ಕೋಸ್ಕರ ಅವರು ಪಾರದರ್ಶಕವಾಗಿರಬೇಕು, ಸರ್ಕಾರದ ಭಾಗವಾಗಿರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ ಅವರಿಗೆ. ಬಟ್ ನಾನು ಬಡಪಾಯಿ ಒಬ್ಬ ಗೆಸ್ಟ್ ಲೆಕ್ಚರರ್, ಅತಿಥಿ ಉಪನ್ಯಾಸಕರು, ನನಗೆ 6 ತಿಂಗಳು ಮಾತ್ರ ಕೆಲಸ, 6 ತಿಂಗಳು ಮನೆಗೆ ಇರೋದು, 6 ತಿಂಗಳು ನನಗೇನು ಕೆಲಸ ಇರೋದಿಲ್ಲ, 6 ತಿಂಗಳು ಮಾತ್ರ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಬಟ್ ಆದರೂ ಕೆಲವೊಂದು ವಿಚಾರಗಳನ್ನು ಅವ್ರು ಬೆಳಕಿಗೆ ತರ್ತೇನೆ ನಾನು. ಯಾಕಂತ ಹೇಳಿದ್ರೆ ಈ ವಿಚಾರವಾಗಿ ಸಾಕಷ್ಟು 15 ವರ್ಷದಿಂದ ನಾನು ರಾಜಕೀಯ ಮಾಡ್ತಾ ಇದ್ದೇನೆ. ಇದೆಲ್ಲ ಬಂದಿತ್ತು. ಇವ್ರದ್ದೇ ಸರ್ಕಾರ ಲಾಸ್ಟ್ ಇಯರ್ ಇರುವಾಗ ನನ್ನ ಬಗ್ಗೆ ತುಂಬ ಆಪಾದನೆಗಳನ್ನು ಮಾಡಿ ಕಮಿಷನ್ರಿಗೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿತ್ತಾಗಿ. ಆವಾಗ ನಾನು ಕಮಿಷನ್ರಿಂದ ಆದೇಶ ಪ್ರತಿಯನ್ನು ತಗೊಂಡಿದ್ದೇನೆ. ಯಾಕಂದರೆ ಮತ್ತು ವಾಪಸ್ ಅವರೆಲ್ಲ ಹೋಗಿ ಮತ್ತು ಕಷ್ಟಪಡೋದು ಬೇಡ ಅಂತೇಳಿ ಅವ್ರು ಈಗ ಇದನ್ನು ಕಳಿಸಿಕೊಡ್ತೇನೆ. ಈಗ ನಾನು ಅದು RT ಹಾಕಿ ತಗೊಂಡಿದ್ದೇನೆ. ಅದ ನಂತರ ಯಾವುದೇ ಆದೇಶ ಇರುವುದಿಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದೇ ಸರ್ಕಾರದ ಅವ್ರದ್ದೇ ಕಮಿಷನರ್ ಪ್ರದೀಪ್ ಅವರು ಇದನ್ನು ಕೊಟ್ಟಿರುವಂಥದ್ದು, ಆಯಿತಾ? ಒಂದು ಪ್ರತಿ ಇದನ್ನು ನಿಮ್ಗೆ ಕೊಡ್ತೇನೆ, ನಾನು ಹ್ಯಾಂಡ್ ಓವರ್ ಮಾಡ್ತೇನೆ. ಒಂದು. ಎರಡನೇದು, ಇವ್ರದ್ದೇ MLA ಮತ್ತು MP ಉತ್ತರ ಪ್ರದೇಶದಲ್ಲಿ UGC ಯೂನಿವರ್ಸಿಟಿಯಲ್ಲಿ ಲೆಕ್ಚರರ್, ಅದನ್ನು UGC ಅವರೇ ನಿಮಗೆ ಪೇಯ್ಡ್ ಸ್ಯಾಲರಿ ಕೊಡ್ತೇವೆ ನಾವು, ಅಡ್ಡಿಲ್ಲ ನೀವು ಹಾಗೆ ನೋಡಿ, MP MLAs who are lecturer teachers can be continue will be paid salary ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿದೆ. ವೆಬ್ಸೈಟ್ನಲ್ಲಿ ಪ್ರಿಂಟ್ ಮೀಡಿಯಾದಲ್ಲಿ ಲಭ್ಯ ಇದೆ. ಅವರ ಹೆಸರು ಕೂಡ ಇದೆ ಅಲ್ಲಿ. MP ಅವರ ಹೆಸರು ಸತ್ಯಪಾಲ್ ಬಘೇಲಾ ಅಂತ ಹೇಳ್ಬಿಟ್ಟು ಹೆಸರು. ಅವರು BJP MP ಆಗಿದ್ದಾರೆ. ಈಗಲೂ ಕೂಡ ಟೀಚಿಂಗ್ ಮಾಡ್ತಾರೆ, ಈಗಲೂ ಕೂಡ ಅವರು ಸ್ಯಾಲರಿಯನ್ನು ಪಡ್ಕೊಳ್ತಾರೆ. ಇದು ಅವರ ಗಮನಕ್ಕಿರಲಿ. ಯಾಕಂತ ಹೇಳಿದ್ರೆ ಹೊಟ್ಟೆಪಾಡಿಗೋಸ್ಕರ ಮಾಡೋದಕ್ಕೆ ಇದು ವೃತ್ತಿ ಮತ್ತು ಪ್ರವೃತ್ತಿ ಅಂತ ಒಂದು ಇರ್ತದೆ. ನನಗೆ ರಾಜಕೀಯ ಅನ್ನೋದು ವೃತ್ತಿ ಅಲ್ಲ. ರಾಜಕೀಯದಲ್ಲಿ ಎರಡು ರೀತಿ ಜನ ಇರ್ತಾರೆ, ಅದನ್ನೇ ಹೊಟ್ಟೆಪಾಡಿಗೋಸ್ಕರ ಮಾಡ್ಕೊಂಡು ಇರ್ತಾರೆ. ಬಟ್ ನಾನು ವೃತ್ತಿ ಬೇರೆ ಇಟ್ಕೊಂಡಿದ್ದೇನೆ, ಪ್ರವೃತ್ತಿಯನ್ನು ಬೇರೆ ಇಟ್ಕೊಂಡಿದ್ದೇನೆ ಅನ್ನೋದು ತಮಗೆ ಮನದಟ್ಟು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಹಿಂದುಳಿದ ವರ್ಗದ ವಿಚಾರದ ಬಗ್ಗೆ ನಾನು ಒಂದೆರಡು ಆಡಬೇಕಾಗ್ತದೆ. ಯಾಕಂದರೆ ನೀವು ಈ ಸಲದ ಈ ಪೇಪರ್ ಕಟಿಂಗ್ಸನ್ನು ಕೂಡ ಗಮನಿಸಿರ್ಬೋದು. ಹಿಂದುಳಿದ ವರ್ಗಕ್ಕೆ ಎಷ್ಟು ಸೀಟ್ಗಳನ್ನು ಕೊಟ್ಟಿದ್ದಾರೆ BJPಯವರು? ಕೇವಲ 3 ಸೀಟ್ಗಳನ್ನು ಕೊಟ್ಟಿದ್ದಾರೆ 28ರಲ್ಲಿ. ನಾವೆಷ್ಟು ಕೊಟ್ಟಿದ್ದೇವೆ? 6 ಕೊಟ್ಟಿದ್ದೇವೆ. ಇದರಲ್ಲಿ ಗೊತ್ತಾಗ್ತದೆ ಹಿಂದುಳಿದ ವರ್ಗದವರಿಗೆ ಯಾರು ಕಾಳಜಿ ಉಂಟು, ಯಾರಿಗೆ ಕಾಳಜಿ ಇಲ್ಲ ಅನ್ನೋದು. ಮಹಿಳೆಯರಿಗೆ ಎಷ್ಟು ಸೀಟ್ ಕೊಟ್ಟಿದ್ದೇವೆ ನಾವು? 6 ಕೊಟ್ಟಿದ್ದೇವೆ. ಅವ್ರು ಎಷ್ಟು ಕೊಟ್ಟಿದ್ದಾರೆ? ಮಹಿಳೆಯರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಮತ್ತೊಂದು ವಿಚಾರ ಅವರು ಇಂಪಾರ್ಟೆಂಟ್ ಆಗಿ ಹೇಳಿದರು, ಸಮರ್ಥ ನಾಯಕನ ಆಯ್ಕೆಗೋಸ್ಕರ ಈ ಸಲದ ಒಂದು ಚುನಾವಣೆ ಅಂತ ಹೇಳಿದ್ರು. ಓಕೆ, ಸಮರ್ಥ ನಾಯಕನ ಆಯ್ಕೆ ಅನ್ನೋದು ಸಮರ್ಥ ನಾಯಕ ಹೌದಲ್ವಾ ಮಾನ್ಯ ಮೋದಿಜಿಯವರು? ಈಗ ಅದು ಒಂದು ಕಮೆಂಟ್ ಬರ್ಬೋದು ಅವರಿಗೆ. ಹಾಂ, ಮತ್ತೊಂದು ವಿಚಾರ, ಫೇಕ್ ನ್ಯೂಸ್ ವಿಚಾರದ ಬಗ್ಗೆ ಮಾತಾಡಿದವರು. ಆ್ಯಕ್ಚುಲಿ ಖಂಡಿತವಾಗಿಯೂ ಯಾರೇ ಆಗಿರ್ಬೋದು, ಫೇಕ್ ನ್ಯೂಸನ್ನು ಫೇಕ್ ಐಡಿಯಲ್ಲಿ ತಗೊಂಡು ಒಂದು ಮಹಿಳೆಗೆ ನಿಂದನಾತ್ಮಕವಾಗಿ ಬರೆಯುವಂಥದ್ದು ಅಕ್ಷಮ್ಯ ಅಪರಾಧ. ಅಂಥವರು ಕಾಂಗ್ರೆಸ್ಸಿಗರೇ ಅಲ್ಲ, ನಾನು ಓಪನ್ ಆಗಿ ಹೇಳ್ತೇನೆ. ಹಾಗೆಲ್ಲಾದರೂ ಅವ್ರು ಮಾಡದಿದ್ರೆ, ಯಾವುದೇ ವ್ಯಕ್ತಿ ಮಾಡದಿದ್ದರೂ ಕೂಡ ಅವನು ಕಾಂಗ್ರೆಸ್ಸಿಗ ಅಂತೂ ಖಂಡಿತವಾಗಿ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಾಂಗ್ರೆಸ್ನವರು ಮಹಿಳೆಯರಿಗೆ ಗೌರವವನ್ನು ಕೊಡ್ತಾರೆ. ಯಾವುದೇ ಫೇಕ್ ಐಡಿಯಲ್ಲಿ ಅವ್ರು ಬರ್ದ ಅಂತ ಹೇಳಿದ್ರೆ ಅವನಿಗೆ ಅಕ್ಕ ತಂಗಿ ಇಲ್ಲ ಅಂತೇಳಿ ಅರ್ಥ. ಇದು ಮಾತ್ರ ಕ್ಲಿಯರ್ ಕಟ್ ಆಗಿ ನಾನು ಹೇಳುವಂಥದ್ದು. ಅವ್ಯಾಚವಾಗಿ ಯಾರೇ ಬರಿತೇ ಇದ್ದರೂ ಕೂಡ ದಯವಿಟ್ಟು ನಿಲ್ಲಿಸಿ ಅನ್ನೋದನ್ನು ಈ ವಿಚಾರವಾಗಿ ನಾನು ಹೇಳ್ತೇನೆ ಒಂದು. ಮತ್ತು ನಾನು ಈ ಸಮರ್ಥ ನಾಯಕನ ಆಯ್ಕೆಗೆ ಸಂಬಂಧಪಟ್ಟಂತೆ ಮಾತಾಡುವ ಈಗ, ಆಯಿತಾ? ಸಮರ್ಥ ನಾಯಕ ಅಂದರೆ ಯಾರು? ಅವ್ರ ಪ್ರಕಾರ ಮೋದಿಜಿಯವರು ಸಮರ್ಥ ನಾಯಕ. ಯಾಕಂದರೆ ರಾಘವೇಂದ್ರ ಅವರು ಸಮರ್ಥ ನಾಯಕ ಅಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳಲಿಲ್ಲ, ನಾವಂತೂ ಹೇಳಲಿಲ್ಲ, ನಾವು ಈಗ ಹೇಳಿ ಸ್ಟಾರ್ಟ್ ಮಾಡ್ತೇವೆ. ಯಾಕಂದರೆ ಶ್ರೀಧರ್ ಬಿಜೂರು ಅವ್ರ ಪಾರ್ಟಿಯವರು ಹೇಳಿದ್ದಾರೆ, ಅವ್ರು ಸಮರ್ಥ ನಾಯಕ ಅಲ್ಲ, ಅವರು ವ್ಯಾವಹಾರಿಕ ನಾಯಕ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮತ್ತು ನಾವು ಅವ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನೋಡಿ, 2014ರಿಂದ ಇದು 2019ರವರೆಗೆ ಮಾತ್ರ ದಾಖಲಿದ್ದ ನಂತರ 811% ಸಾಲದಲ್ಲಿ ಏರಿಕೆಯಾಗಿದೆ ಅಂತ ಹೇಳಿದ್ರೆ, ಸಣ್ಣ ಗ್ರಾಮ ಪಂಚಾಯತಿಯಿಂದ ಹಿಡಿದು ರಾಷ್ಟ್ರಪತಿ ಭವನದವರಿಗೆ ಮಾಡಿದ್ದು ಕಾಂಗ್ರೆಸ್. ಅಷ್ಟು ಅವರಿಗೆ ಅವರು 2014ರವರೆಗೆ ನಾವು ಅದರಲ್ಲೊಂದು 5 ವರ್ಷ ಅವರೇ ತಗೊಂಡಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಆಡಳಿತ ಮಾಡಿದ್ದಾರೆ. 60 ವರ್ಷದ ಆಡಳಿತದಲ್ಲಿ ನಾವು ಮಾಡಿರೋ ಸಾಲ 52 ಲಕ್ಷ ಕೋಟಿ. ಇವರು ಮಾಡಿರೋದು ಎಷ್ಟು? ಎಷ್ಟು? ಇದರಲ್ಲಿ 172 ಅಂತ ಬರ್ತಿದೆ, ಬಟ್ 205 ಲಕ್ಷ ಕೋಟಿ ಸಾಲ ಒಂದು. ಇದ್ರ ಪ್ರಿಂಟ್ ನಿಮ್ಗೆ ಕೊಡ್ತೇನೆ ನಾನು ಸರ್, ಆಯಿತಾ? ಅದು ಬಿಡಿ, ಅದು ಬೇಡ. ಸಾಲ ಮಾಡ್ರೆ ಏನೋ ಒಂದು ಮಾಡ್ರೆ ಎನ್ಸ್ಕಂಬ. ಅವ್ರು ಸಾಲ ಎಂತಕ್ಕೆ ಮಾಡ್ರೆ ಅನ್ಕೊಂಡು ಮತ್ತೊಂದು ಹೇಳೋರು, ನಾನು ಕೋವಿಡ್ ಲಸಿಕೆ ಕೊಟ್ಟಿದ್ದೆ. ಕೋವಿಡ್ ಬಂದಿರೋದು 2020ರಲ್ಲ, 2021ಕ್ಕೆ ಇಂಡಿಯಾಕ್ಕೆ ಬಂದಿರೋದು. ಎಲ್ಲರಿಗೂ ಕೋವಿಡ್ ಲಸಿಕೆ ಕೊಟ್ಟರು ಕೂಡ 250 ರೂಪಾಯಿ ಒಂದು ಲಸಿಕೆಯಲ್ಲಿ 150 ಕೋಟಿ ಜನರಿಗೆ ಕೊಟ್ಟರೆ 25,000 ಕೋಟಿ ಮಾತ್ರ ಆಗ್ತದೆ, ಗೊತ್ತಾಯ್ತಾ? ಬಾಕಿ ಉಳಿದಂಗಾದ್ರೆ 100 ಲಕ್ಷ ಕೋಟಿ ಎಲ್ಲೋಯ್ತು? ಒಂದು ರೋಡ್ ಮಾಡಿದೆ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಹೈವೇ ಮಾತ್ರ. ಹೈವೇ ಹೈವೇಲಿ ಎಲ್ಲಿ ಕಂಡ್ರು ಟೋಲ್. ನಿಮಗೆಲ್ಲ ಗೊತ್ತಿರ್ಬೋದು, ನೀವು ಶಿರೂರಿನ ಈಚೆಗೆ ಹೋದ್ರೆ 250 ರೂಪಾಯಿ ಟೋಲ್. ಅದು ಪ್ರೈವೇಟ್ ಕಂಪನಿ ಕೊಟ್ಟು ಮಾಡುವಂಥದ್ದು. ಇದು ನೀವು ಅರ್ಥ ಮಾಡ್ಕೊಳ್ಬೇಕು. ಫಸ್ಟ್ ಆಫ್ ಆಲ್ ಹೈವೇ ಕೂಡ ಅವ್ರು ಪುಕ್ಷಟೆ ಮಾಡಲಿಲ್ಲ, ಸಾಲ ಮಾಡ್ಕೊಂಡು ಮಾಡಲಿಲ್ಲ. ಹಂಗಾರೆ ದುಡ್ಡು ಎಲ್ಲಿಗೆ ಹೋಯ್ತಾ? ಆಯ್ತು, global index, global hunger index, ಇದು ಅವ್ರ ಪಾರ್ಟಿ ಬಿಟ್ಟು ಕೊಟ್ಟಿರುವಂಥದ್ದು. ನೋಡಿ, ಇಲ್ಲಿ ಅವರೇ ಕೊಟ್ಟಿರುವಂಥದ್ದು.
ನಿಮಗೆ ನಮ್ಮ ಗೋಪಾಲ್ ಪೂಜಾರಿ ಪರವಾಗಿ ಹಾಗೂ ನಮ್ಮ ಬ್ಲಾಕಿನ ಅಧ್ಯಕ್ಷ ಪರವಾಗಿ ವಿಶೇಷವಾಗಿ ಅಭಿನಂದನೆ ಹೇಳಬೇಕಾಗ್ತದೆ. ಪ್ರಿಯದರ್ಶಿನಿ ವಿಚಾರದ ಬಗ್ಗೆ ಅವರ ಹೇಳಿಕೆಯನ್ನು ತಾವು ಹಿಂದೆ ಕೊಟ್ಟಂಥ ಹೇಳಿಕೆಯನ್ನು ತಾವು ನೋಡಿದ್ದೀರಿ. ದೇವಾಡಿಗ ಸಭಾಭವನವನ್ನು ತಪ್ಪಿಸಲಿಕ್ಕೆ ನೇರವಾಗಿ ಗೋಪಾಲ್ ಪೂಜಾರಿ ಅವರೇ ಹೊಣೆ. ಅವರು ಹಿಂದಿನ ಹೇಳಿಕೆಯನ್ನು ತಾವು ಗಮನಿಸಿದ್ದೀರಿ. ತಾವೆಲ್ಲ ಪತ್ರಿಕೆ ಮಾಧ್ಯಮದಲ್ಲೆಲ್ಲ ಇದ್ದೀರಿ ನಿನ್ನೆ. ಅವ್ರೇನು ಹೇಳಿಕೆ ನೀಡಿದರು? ಒಂದು ತಿಂಗಳು ನಾವು ಫಾರ್ಮೆಟ್ನ ಸಬ್ಮಿಟ್ ಮಾಡಬೇಕಿತ್ತು MP ಅವರಿಗೆ, ನಮ್ಮಲ್ಲಿ ಕೊಡಲಿಕ್ಕಾಗಲಿಲ್ಲ, ನೋಡಿ, ಸತ್ಯ ಈ ಚೌಕಟ್ಟಲ್ಲೇ ಇದೆ. ಆ ಸತ್ಯನ ತಾವು ತಿಳಿಸಿದ್ದೀರಿ ಜನರಿಗೆ. ಅದಕ್ಕೋಸ್ಕರ ನೀವು ಮೊಟ್ಟ ಮೊದಲು ನಾನು ಅಭಿನಂದನೆ ಹೇಳ್ತೇನೆ. ನೇರವಾಗಿ ಗೋಪಾಲ್ ಪೂಜಾರಿ ತೇಜೋವಧೆ ಮಾಡಲಿಕ್ಕೆ ಹೊರಟಿದ್ದಾರೆ ಬಿಜೆಪಿಯವರು, ಇದರಲ್ಲಿ ಎರಡು ಮಾತಿಲ್ಲ. ಫಸ್ಟ್ ಹೇಳ್ತಾರೆ ನಮಗೆ ಸರ್ವೆ ನಂಬರ್ ಕೊಡ್ಲಿಕ್ಕಾಗಲಿಲ್ಲ, ಬಂದಂಥ ಅನುದಾನ ಹೋಯ್ತು ಅಂತಾರೆ, ಗೋಪಾಲ್ ಪೂಜಾರಿ ತಪ್ಪಿಸು ಅಂತ ಹೇಳ್ತಾರೆ. ನಿನ್ನೆ ಹೇಳ್ತಾರೆ ಅದಕ್ಕೆ ವಿರುದ್ಧವಾದಂಥ ಹೇಳಿಕೆಯನ್ನು ಕೊಡ್ತಾರೆ. ಒಂದು ಕಡೆ ಹೇಳ್ತಾರೆ ದೇಶದ ಸಮರ್ಥ ನಾಯಕನ ಆಯ್ಕೆ ಮಾಡಬೇಕಾದ ಕರ್ತವ್ಯ ನಮ್ಮ ಪಾಲಿಗಿದೆ, ಅದಕ್ಕೋಸ್ಕರ ನಾವು MP ಅವರನ್ನು ಬೆಂಬಲಿಸ್ತೇವೆ ಅಂತ ಹೇಳ್ತಾರೆ. ಇವರು ಕೊಟ್ಟಂಥ ಹೇಳಿಕೆಗೆ ಸಮರ್ಥನೆ ಕೊಡುವಂಥ ಒಂದು ಸಣ್ಣ ಮನಸ್ಥಿತಿಯಲ್ಲಿ ಇವರಿಲ್ಲ. ಇವರೆಲ್ಲರೂ ಸೇರಿ ಏನು ದೇಶ ಸಮರ್ಥ ನಾಯಕನ ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಉಂಟು ಅನ್ನೋದು ನಮ್ಮ ಪ್ರಶ್ನೆ. ಸಾಧ್ಯ ಇದೆಯಾ? ತಮ್ಮ ಮುಖಾಂತರ ಕೇಳ್ತೇವೆ. ಒಬ್ಬ ಸಮರ್ಥ ನಾಯಕನ ಆಯ್ಕೆ ಮಾಡಬೇಕಿದ್ರೆ ನಮ್ಮ ಹೇಳಿಕೆ ಕೂಡ ಸಮರ್ಥವಾಗಿರಬೇಕು. ಮೊನ್ನೆ ಹೇಳಿದ ಹೇಳಿಕೆ ಕೂಡ ನಿನ್ನೆ ಕೂಡ ಅದು ಹಾಗೆ ಇರಬೇಕು, ನಿನ್ನೆ ಹೇಳಿದ ಇವತ್ತು ಕೂಡ ಹಾಗೆ ಇರಬೇಕು, ಇವತ್ತು ಸಂಜೆ ಕೂಡ ಕೇಳಿದ್ರು ಕೂಡ ಅದೇ ಉತ್ತರಗಳು ಬರಬೇಕು. ಇವರು ಫಸ್ಟ್ ಕರೆದಂಥ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆ ಒಂಥರ ಇರ್ತದೆ, ನಿನ್ನೆ ಕರೆದಂಥ ಮಾಧ್ಯಮದ ಹೇಳಿಕೆ ಒಂಥರ ಇರ್ತದೆ. ನೋಡಿ, ತಾವು ಸತ್ಯವನ್ನು ತುಲನೆ ಮಾಡಿ. ನಾವು ಪತ್ರಿಕಾ ಮಾಧ್ಯಮ ಮತ್ತೆ ಕರೆದು ನಿಮ್ಮಲ್ಲಿ ಹೇಳಬೇಕಾದದ್ದೇನಿಲ್ಲ, ನೀವೇ ಸತ್ಯವನ್ನು ತುಲನೆ ಮಾಡಿ, ಇದನ್ನು ಜನರಿಗೆ ಹೇಳಿ. ನೀವು ಈಗ ನೇರವಾಗಿ ಗೊತ್ತಾಯ್ತು ನಮಗೆ, ಗೋಪಾಲ್ ಪೂಜಾರಿ ಅವರು ಸಭಾಭವನವನ್ನು ಯಾವುದೇ ಕಾರಣಕ್ಕೆ ತಪ್ಪಿಸಿಲ್ಲ. ತಪ್ಪಿಯೋದ್ರಿಂದ ನೇರವಾಗಿ ಹೇಳ್ತೇನೆ ಬಿಜೆಪಿ ಅವರಿಂದಲೇ. ಯಾಕೆ ಬಿಜೆಪಿ ಅವರು ಹೇಳಿದ್ದು ನಿನ್ನೆ, ನಮ್ಗೆ ಒಂದು ತಿಂಗಳಲ್ಲಿ ನಮಗೆ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ತಪ್ಪಿ ಹೋಯಿತು ಅಂತೇಳಿ. ತಾವು ಇದನ್ನು ದೇವಾಡಿಗರಿಗೆ ಮತ್ತು ನಮ್ಮ ಬೈಂದೂರು ಕ್ಷೇತ್ರದ ಜನರಿಗೆ ತಿಳಿಸಬೇಕಾಗ್ತದೆ, ತಮ್ಮ ಪತ್ರಿಕಾ ಮುಖಾಂತರ ತಿಳಿಸಬೇಕಾಗ್ತದೆ. ಇನ್ನೊಂದು ಮಾತನ್ನು ಹೇಳಿದರು, ಭಯ ಸ್ಟಾರ್ಟ್ ಆಗಿದೆ ಕಾಂಗ್ರೆಸ್ನವರಿಗೆ ಅಂತ. ಭಯ ನಮ್ಗೆ ಸ್ಟಾರ್ಟ್ ಆಗಿದೆ ಅಲ್ಲ, ನಾವು ಅವರೇನು ಪತ್ರಿಕಾ ಮಾಧ್ಯಮ ಹೇಳಿದ್ರು ಮತ್ತೆ ಬಂದು ನಾವೇನಾದರೂ ಹೇಳಬೇಕು, ವಾಸ್ತವ ಸತ್ಯ ಜನರಿಗೆ ತಿಳಿಸ್ಬೇಕಂತ ಮತ್ತೆ ಪತ್ರಿಕೆ ಕರೆದಿದ್ದ ಆ ದಿನ. ಅವರು ಪುನಃ ಮತ್ತೆ ಪತ್ರಿಕಾ ಮಾಧ್ಯಮ ಕರೆದು ಮತ್ತೆ ಹೇಳಿಕೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಹೆದರಿಕೆ ಯಾರಿಗೆ ಸ್ಟಾರ್ಟ್ ಆಗಿದೆಯಾ? ಭಯ ಬಿಜೆಪಿಯಲ್ಲಿ ಸ್ಟಾರ್ಟ್ ಆಗಿದೆ.
ಗ್ಯಾರಂಟಿ.
ಎಲ್ಲ ಒಂದು ಕಡೆ ಸಮರ್ಥ ನಾಯಕ ದೇಶವನ್ನು ಬಿಟ್ಟು ಹೋಗುವಂಥ ಒಂದು ವ್ಯವಸ್ಥೆಯಲ್ಲಿ ಬಂದಿದೆ ಅಂತ ಕಾಣ್ತದೆ. ಎಲ್ಲ ಒಂದು ಕಡೆ MP ಅವರು ಸೋಲಿನ ಹತಾಶೆಯಲ್ಲಿದ್ದಂತ ಕಾಣ್ತಾ ಇದೆ. ಗೀತಕ್ಕನ ಜಯ ಪಕ್ಕ ಆಗಿದೆ ಅಂತ ಅನಿಸ್ತಾ ಇದೆ. ಇದರ ಭಯ ಪ್ರಾರಂಭವಾಗಿದೆ ಬಿಜೆಪಿಯವರಿಗೆ. ನಾವೆಲ್ಲ ಇದನ್ನು ಅರ್ತ್ಕೊಳ್ಬೇಕಾಗ್ತದೆ. ನಮಗೆ ಭಯ ಇಲ್ಲ. ನಮ್ಗೆ ಯಾಕಂತ ಹೇಳಿದ್ರೆ ನಮಗೆ ಶಕ್ತಿ ಜಾಸ್ತಿ ಇದೆ ಈಗ ಬೈಂದೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ನವರಿಗೆ. ಯಾಕಂತ ಹೇಳಿದ್ರೆ ಎರಡು ಸಿಂಹಗಳು, ಗೋಪಾಲ್ ಪೂಜಾರಿ ಅವರು, ಸುಕುಮಾರ್ ಶೆಟ್ಟರು, ಕಂಡ ಕಂಡಲ್ಲಿ ಬಿಜೆಪಿಯವರನ್ನು ಬೇಟೆ ಆಡ್ತಾ ಇದ್ದಾರೆ ಇವಾಗ.